ನಮಸ್ಕಾರ ಸ್ನೇಹಿತರೆ, ಭರ್ಜರಿ ಬ್ಯಾಚುಲರ್ಸ್ ಶೋನಲ್ಲಿ ಮಹಾನಟಿ ಖ್ಯಾತಿಯ gagana ಜೊತೆಗೆ ಬಾಳು ಬಾಳಂಗುಂದಿ gagana ಸುನಿಲ್ amrutha ಡ್ಯಾನ್ಸ್ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಭರ್ಜರಿ ಬ್ಯಾಚುಲರ್ಸ್ ಶೋನಲ್ಲಿ ಬಾಳು ಬಾಳಂಗುಂದಿ gagana ಮಾಡಿರುವ ಡ್ಯಾನ್ಸ್ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಅತ್ತ ತನ್ನ ಡ್ಯಾನ್ಸ್ ನೋಡಿ ಬಾಳು ಅವರು ನಾಚಿಕೊಂಡು ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. sarigamapa ಹಾಗೂ ಭರ್ಜರಿ ಬ್ಯಾಚುಲರ್ಸ್ 2 ಮಹಾಮಿಲನ ಇತ್ತು. ಆ ವೇಳೆ ಗಾಯಕರು, ಮೆಂಟರ್ಸ್, ಬ್ಯಾಚುಲರ್ಸ್ ಸ್ಪರ್ಧಿಗಳು ಸೇರಿಕೊಂಡು ಡ್ಯಾನ್ಸ್ ಮಾಡಿದ್ದರು, ಸ್ಕಿಟ್ ಮಾಡಿದ್ದರು, ಹಾಡು ಕೂಡ ಹಾಡಿದ್ದಾರೆ. ಇತ್ತೀಚೆಗೆ ಬರುತ್ತಿರುವ ಡ್ಯಾನ್ಸ್ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಿದೆ. ಡ್ಯಾನ್ಸ್ ಹೆಸರಿನಲ್ಲಿ ಸಾಕಷ್ಟು ಮೈಮಾಟ ಪ್ರದರ್ಶಿಸುತ್ತಾರೆ, ಅಶ್ಲೀಲವಾಗಿ ಡ್ಯಾನ್ಸ್ ಮಾಡುತ್ತಾರೆ ಎಂಬ ಆರೋಪ ಹೆಚ್ಚಿದೆ. ಈ ನಡುವೆ ಭರ್ಜರಿ ಬ್ಯಾಚುಲರ್ಸ್ ಶೋನಲ್ಲಿ ಬಾಳು ಬಾಳಂಗುಂದಿ gagana ಹಾಗೂ ಸುನಿಲ್ amrutha ಡ್ಯಾನ್ಸ್ ವಿಡಿಯೋಗಳು ತುಂಬಾ ವೈರಲ್ ಆಗ್ತಿದೆ. ಈ ಡ್ಯಾನ್ಸ್ ನೋಡಿ ಜಡ್ಜ್ಗಳೇ ನಾಚಿಕೊಂಡಿದ್ದಾರೆ. ಅರ್ಜುನ್ ಜನ್ಯ, ರಚಿತಾ ರಾಮ್, ಅನುಶ್ರೀ ಅವರೇ ಸಾಕು ಬಿಡ್ರೋ ಎಂದು ಹೇಳಿದ್ದಾರೆ. ಅರ್ಜುನ್ ಜನ್ಯ ಅವರಂತೂ ಬಾಳು ಹೆಂಡತಿ ಪ್ರೆಗ್ನೆಂಟ್ ಅಂತ ತವರು ಮನೆಗೆ ಬಿಟ್ಟು ಈ ತರ ಮಾಡ್ತಿದ್ಯಲ್ಲೋ, ಉತ್ತರ ಕರ್ನಾಟಕದವನು ಅಂತ ಅಂದೆ. ಈಗ sarigamapa ಶೋಗೆ ಬಂದು ಹಾಡ್ತಿರೋ ಇಲ್ವೋ, ನಾವು ಡ್ಯಾನ್ಸ್ ಮಾಡ್ಕೊಂಡು ಚೆನ್ನಾಗಿದ್ವಿ ಹೇಳ್ತೀರೇನೋ ಎಂದು ಕಾಲಿದ್ದಾರೆ. ಇವರೆಲ್ಲ ಡ್ಯಾನ್ಸ್ ಮಾಡುವಾಗ ಅರ್ಜುನ್ ಜನ್ಯ ಅವರು ತಮಾಷೆಗೆ ಬಾಯಿ ಪಡೆದುಕೊಂಡಿದ್ದಾರೆ. ಇನ್ನೊಂದು ಕಡೆ ವಿ racichandran ಕೂಡ ಕಟ್ ಹೇಳಿಲ್ಲ ಅಂದ್ರೆ ಸುನಿಲ್ ಇನ್ನೂ ಮುಂದುವರಿಸಿಕೊಂಡು ಹೋಗ್ತಿದ್ದ ಎಂದು ರೇಗಿಸಿದ್ದಾರೆ. ಗಾಯಕರಿಗೆ ಮುಜುಗರ ಜಾಸ್ತಿ, ಅದರಲ್ಲಿ ಈ ತರ ಡ್ಯಾನ್ಸ್ ಮಾಡಿರೋದು ಅಂದ್ರೆ ಮೆಚ್ಚಲೇಬೇಕು, ನೀವು ಒಳ್ಳೆಯ ಕಲಾವಿದರು ಎಂದು ಹೊಗಳಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ 2 ಶೋನಲ್ಲಿ ವಿ racichandran ಅವರು ಜಡ್ಜ್ ಆಗಿದ್ದಾರೆ. ರಿಯಾಲಿಟಿ ಶೋಗಳ ಬಗ್ಗೆ ಮಾತನಾಡಿರುವ ಅವರು, ನಾನು ಭರ್ಜರಿ ಬ್ಯಾಚುಲರ್ಸ್ ಶೋ ಮಾಡ್ತಿದ್ದೇನೆ. ಬೆಳಗ್ಗೆ 10 ಗಂಟೆಗೆ ಈ ರಿಯಾಲಿಟಿ ಶೋ ಶೂಟಿಂಗ್ ಶುರುವಾದ್ರೆ ರಾತ್ರಿ 11 ಗಂಟೆವರೆಗೂ ನಡೆದಿರುತ್ತದೆ. ಅಲ್ಲಲ್ಲಿ ನಮಗೆ ಬೋರ್ ಬರುತ್ತೆ, ತುಂಬಾ ಸಿಟ್ಟು ಕೂಡ ಬರುತ್ತೆ, ಡಬಲ್ ಮೀನಿಂಗ್ ಜಾಸ್ತಿ ಮಾಡ್ತಾರೆ, ಆಗ ಇದೆಲ್ಲ ಬೇಕಿತ್ತಾ ಎನ್ನಿಸುತ್ತದೆ. ಶೋ ಮುಗಿದ ಕೂಡಲೇ ಮೇಲೆ ವಿಟಿ ಹಾಕ್ತಾರೆ. 4 ತಿಂಗಳ ವಿಟಿಯಲ್ಲಿ 2.5 ನಿಮಿಷ ಇರುತ್ತದೆ. ಅದೇ ರೀತಿ ಜೀವನದಲ್ಲಿ ಒಳ್ಳೆ ಕ್ಷಣಗಳನ್ನ ನಾವು ಮೆಲುಕು ಹಾಕುತ್ತಾ ಹೋಗ್ಬೇಕು. ನಮ್ಮ ಇಡೀ ದಿನವೂ ಚೆನ್ನಾಗಿರಲ್ಲ, ಆದ್ರೆ ಒಂದು ಕ್ಷಣ ಮಾತ್ರ ಚೆನ್ನಾಗಿರುತ್ತದೆ. ಆ ಒಳ್ಳೆಯ ಕ್ಷಣಗಳು ಹೆಚ್ಚಾದಂತೆ ನಮ್ಮ ಜೀವನ ಚೆನ್ನಾಗಿರುತ್ತದೆ ಎಂದಿದ್ದಾರೆ. ಇನ್ನು ಕೆಲ ವೀಕ್ಷಕರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಬೇಸರ ಹೊರಹಾಕಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.